ನಮಸ್ತೆ ಎಲ್ರಿಗೂ, Onekarnataka ಕ್ಕೆ ಸ್ವಾಗತ. U P I ವಹಿವಾಟು ಯಾರ್ದೆಲ್ಲ ಒಂದು ನಲವತ್ತು ಲಕ್ಷ ದಾಟಿದ್ರೆ ಆ ವ್ಯಾಪಾರಿಗಳಿಗೆ G S T notice ಬಂದಿದೆ. ಸೊ ಮುಂದೆ ಕೂಡ ಕಳಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ಈಗ ಆಸ್ ಆಫ್ now ಅದನ್ನ ಸ್ಟಾಪ್ ಮಾಡಿದ್ದಾರೆ, ಓಕೆನಾ? ಸೊ ಇದೆಲ್ಲ ಏನು Karnataka ದಲ್ಲಿ ಸ್ವಲ್ಪ ಕಾಂಪ್ಲಿಕೇಶನ್ ಆಯಿತು, ಬಟ್ ಡೆಫಿನೆಟ್ಲಿ ನೀವೇನಾದರೂ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಆಗಲ್ಲ ಅಂದ್ರೆ ನಿಮಗೆ ಬಂದೇ ಬರುತ್ತೆ. ನೋಟಿಸ್ ಬಂದ್ರೆ ತಕ್ಷಣವೇ ನಾವು ಏನು ಅಂದ್ರೆ ರೆಸ್ಪಾನ್ಸ್ ಮಾಡಬೇಕು ಆ ನೋಟಿಸ್ಗೆ, ಓಕೆನಾ? ಸೊ ಯಾವುದೇ ಒಂದು ಬಿಸ್ನೆಸ್ ಆಗಿರಲಿ, ನಾವು ಫಸ್ಟ್ ಯಾವುದೇ ನೋಟಿಸ್ ಬಂದರೂ ಅದನ್ನ ರೆಸ್ಪಾನ್ಸ್ ಮಾಡಬೇಕು. ಅದು ನೀವು ಟ್ಯಾಕ್ಸ್ ಕಟ್ಟಿ ಅಥವಾ ಬಿಡಿ ಅಥವಾ ಲೇ ಆಫ್ ಆಗುತ್ತಾ ಅದು ಸೆಕೆಂಡ್ರಿ, ಬಟ್ ನಾವು ಸ್ಟಿಲ್ ಆ ನೋಟಿಸ್ಗೆ ನಾವು ರೆಸ್ಪಾನ್ಸ್ ಮಾಡೋದು ನಮ್ಮ ಒಂದು ಮೊದಲನೇ ಆದ್ಯತೆ ಆಗಿರ್ಬೇಕು, ಓಕೆನಾ? ಇನ್ನು ಬ್ಯಾಂಗ್ಳೂರಲ್ಲಿ ನೀವು ನೋಡೋದಾದ್ರೆ ಬೇಕರಿ, ಹೋಟೆಲ್, ಕಿರಾಣಿ ಅಂಗಡಿಗಳು, ಈ ತರ ಟೀ ಅಂಗಡಿಗಳಲ್ಲಿ ನಡೆಸ್ ಬೇಕರಿ, ಈ ತರ ಒಂದು ವಾರ್ಷಿಕ ವಹಿವಾಟು ಯಾರ್ದೆಲ್ಲ ಒಂದು ನಲವತ್ತು ಲಕ್ಷ ದಾಟಿದ್ರೆ ಶೀಘ್ರವೇ ಅಂತವರಿಗೆ ಒಂದು G S T notice ಬರುತ್ತೆ ಅಂತ ಕೂಡ ಹೇಳಿದರೆ ಬರುತ್ತೆ. ಯಾಕಂದ್ರೆ G S T rule ಇದೆ, ಯಾವ್ದೆಲ್ಲ ಈ ಸರ್ವಿಸ್ ಬೇಸ್ಡ್ ಇದೆ, ಓಕೆನಾ? ಸೊ ಒಂದು ಅಂದ್ರೆ ಈಗ ಲಿಮಿಟ್ ಇದೆ, ಓಕೆನಾ? ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಆಗೋದಕ್ಕೆ twenty lakh turn over, forty lakh turn over ಈ ತರ ಲಿಮಿಟ್ ಇದೆ. ಯಾವಾಗ ಒಂದು ಫಾರ್ಟಿ ಲ್ಯಾಕ್ಸ್ ಕ್ರಾಸ್ ಆಗುತ್ತೆ ಓವರ್ ಆಲ್ ಟರ್ನ್ ಓವರ್ ವರ್ಷಕ್ಕೆ, ಸೊ ಅವರಿಗೆ ಈ ತರ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಓಕೆನಾ? ಅವರು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಆಗಬೇಕು ಅನ್ನೋದು ಇವರ ಒಂದು ಏನಾಗಿದೆ ಒಂದು ಆಫೀಸ್ ಕಡೆಯಿಂದ ಇರೋ, ಅಂದ್ರೆ GST Department ಕಡೆ ಇರೋ ಒಂದು ರೂಲ್. ಇನ್ನು U P I ಮೂಲಕ ವಹಿವಾಟು ನಡೆಸುವ ಈ ರಾಜ್ಯದ ಎಲ್ಲಾ ಸಣ್ಣ ಪುಟ್ಟ ವರ್ತಕರ ಮಾಹಿತಿ ಕಲೆ ಹಾಕಿರುವ ವಾಣಿಜ್ಯ ತೆರಿಗೆ ಇಲಾಖೆಯು ವಹಿವಾಟಿನ ಮೇಲೆ ಜಿ ಎಸ್ ಟಿ ಅನ್ನು ವಿಧಿಸಲು ಕ್ರಮ ತೆಗೆದುಕೊಂಡಿದೆ. ಇನ್ನು ನಿಮ್ಗೆ ಗೊತ್ತಿರೋ ಹಾಗೆ ಅನೇಕ ಒಂದು ಚಿಕ್ಕ ಪುಟ್ಟ ಅಂಗಡಿಗಳಿಗೆಲ್ಲ ನೋಟಿಸ್ ಬಂದಿತ್ತು. ಹಾಗೆ ಈ ಇದೇನು ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಬಂದಿತ್ತು, ಓಕೆನಾ? ಅಲ್ಲಿ ಏನ್ ಹೇಳುತ್ತೆ, ಆ ಒಂದು ಸರಕುಗಳ ಮಾರಾಟದ ಮೌಲ್ಯ ವಾರ್ಷಿಕ ನಲವತ್ತು ಲಕ್ಷ ದಾಟಿದರೆ ಮತ್ತು ಸೇವೆಗಳ ಸರ್ವಿಸ್ ಯಾವ್ದಿದೆ ಆ ಅದೇನಾಗುತ್ತೆ ಇಪ್ಪತ್ತು ಲಕ್ಷ ದಾಟಿದ್ರೆ, ಅಂದ್ರೆ ಈಗ ಎಕ್ಸಾಂಪಲ್ ಯಾವುದೋ ಒಂದು ಆಡಿಟ್ ಆಫೀಸ್ ಅನ್ಕೊಳ್ಳಿ, ಸಿ ಆಫೀಸ್ ಆಗಿರ್ಬೋದು ಅಥವಾ ಇಂಜಿನಿಯರ್ ಯಾವುದೋ ಒಂದು ಪ್ರೊಫೆಷನಲ್ ಸರ್ವಿಸ್ ಕೊಡ್ತಾರಲ್ಲ ಅವ್ರದ್ದು ಇಪ್ಪತ್ತು ಲಕ್ಷ ದಾಟಬೇಕು. ಇನ್ನು ಸರಕುಗಳು ಅಂದ್ರೆ ಈಗ ಒಂದು ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಆಗಿರ್ಬೋದು ಅಥವಾ ಸರಕು ಸರಕುಗಳು ಏನಿದೆ ಒಂದು ಮಾರಾಟ ಇದೆ, ಆ ಆ ರೀತಿ ಹೋದ್ರೆ ಬಿಸ್ನೆಸ್ ಆ ಲೆಕ್ಕದಲ್ಲಿ ಹೋದ್ರೆ ನಲವತ್ತು ಲಕ್ಷ ದಾಟಿದ್ರೆ ನೀವು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಆಗಬೇಕು. ಆದರೆ ಬಹುತೇಕ ಸಣ್ಣ ಪುಟ್ಟ ವ್ಯಾಪಾರಿಗಳು ಜಿ ಎಸ್ ಟಿ ನೋಂದಣಿ ಮಾಡಿಸಿಲ್ಲ ಇನ್ನು ಕೂಡ, ಓಕೆನಾ? ಹಾಗಾಗಿ ಅಂತಹ ವ್ಯಾಪಾರಿಗಳನ್ನ ಪತ್ತೆ ಮಾಡಿ U P I platform ಅಲ್ಲಿ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಟರ್ನ್ ಓವರ್ ಆಗಿದೆ ಅಂತ, ಓಕೆನಾ? ಆ ಒಂದು ಬೇಸ್ ಮೇಲೆ ನೋಟಿಸ್ ನ ಕೊಡ್ತಾ ಇದ್ದಾರೆ. ಈಗ ತಕ್ಷಣಕ್ಕೆ ಸ್ಟಾಪ್ ಮಾಡಿದ್ರು ಈ ಒಂದು ಏನಿದೆ ಪ್ರೊಸೆಸ್ ಕಂಟಿನ್ಯೂ ಆಗುತ್ತೆ. ನೀವು ಇನ್ ಕೇಸ್ ಏನಾದ್ರು ನಿಮ್ಗೆ ನಲವತ್ತು ಲಕ್ಷ ದಾಟುತ್ತೆ ಅಂದ್ರೆ ನೀವು ನೀವು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗತ್ತೆ, ಓಕೆನಾ? ಸೊ ಜಿ ಎಸ್ ಟಿ ಅದು ಕಟ್ಟೋದು ಬಿಡೋದು ಸೆಕೆಂಡರಿ, ಅಂದ್ರೆ ಯಾವ ರೀತಿ ಕಟ್ಟಬೇಕು ಅದೆಲ್ಲ ಒಂದು ಸಪರೇಟ್ ಇದೆ. ಯಾವ ಗೂಡ್ಸ್ ಮೇಲೆ ಯಾವ ಒಂದು ಪ್ರಾಡಕ್ಟ್ ನ ನೀವು ಸೇಲ್ ಮಾಡ್ತಿದ್ರಾ, ಎಷ್ಟು ಪರ್ಸೆಂಟ್ ಬರುತ್ತೆ, ಯಾವ ಸ್ಲ್ಯಾಬ್ ಅಲ್ಲಿ ಬರುತ್ತೆ, ಅದು ಸೆಕೆಂಡ್ರಿ. ಬಟ್ ಓವರ್ ಆಲ್ ನೀವು first G S T registration ಆಗ್ಬೇಕಾಗತ್ತೆ, ಓಕೆನಾ? ಹಾಗೆ ಇನ್ನು ಆ ನಲವತ್ತು ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನು ಪಡೆದು ಸರಕು ಮತ್ತು ಸೇವಾ ತೆರಿಗೆ ಕಾಯ್ದೆ ಅಂದ್ರೆ ಎರಡ್ ಸಾವಿರದ ಹದಿನೇಳರ ಅಡಿಯಲ್ಲಿ ನೋಂದಣಿ ಪಡೆಯದೆ ತೆರಿಗೆ ಪಾವತಿಸದೇ ಇರುವ ವರ್ತ ವರ್ಕರ್ ಅವ್ರಿಗೆ ಯಾರಿದ್ದಾರೆ ಅವ್ರಿಗೆ ಮಾತ್ರ ನೋಟಿಸ್ ಕೊಟ್ಟಿದೆ ಅಂತ ಡಿಪಾರ್ಟ್ಮೆಂಟ್ ಕೂಡ ತಿಳಿಸಿದ್ದಾರೆ. ಇನ್ನು ನಾನು ಅವಾಗಲೇ ಹೇಳ್ದಂಗೆ G S T notice ಬಂದಿದೆ ಅಥವಾ ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಬಂದಿದೆ ಅಂದ ತಕ್ಷಣ ಭಯ ಪಡೋದಲ್ಲ. ಫಸ್ಟ್ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡಬೇಕು. ಏನು ನಿಮ್ಮ ಒಂದು ಬುಕ್ಸ್ ಆಫ್ ಅಕೌಂಟ್ಸ್ ನೀವು ಏನ್ ಮಾಡ್ತಿದ್ದೀರ ಅನ್ನೋದನ್ನ ಫಸ್ಟ್ ಅನಲೈಸಿಸ್ ಮಾಡಿ, ಆಮೇಲೆ ನೀವು ಅದಕ್ಕೆ ಒಂದು ಸಿ ಎ ಅಥವಾ ಆಡಿಟರ್ಸ್ ನಿಮ್ಗೆ ಯಾರು ಗೊತ್ತಿದ್ದಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅದಕ್ಕೆ ರೆಸ್ಪಾನ್ಸ್ ಮಾಡಬೇಕಾಗತ್ತೆ, ಓಕೆನಾ?
ಅದಕ್ಕೆ ಯಾಕೆಂದ್ರೆ ಕೆಲವೊಂದಕ್ಕೆಲ್ಲ ಟೈಮ್ ಲಿಮಿಟ್ ಇರುತ್ತೆ, ಪರ್ಟಿಕ್ಯುಲರ್ ಡೇಟ್ ನ ಮೆನ್ಷನ್ ಮಾಡಿರ್ತಾರೆ, ನೀವು ಇಷ್ಟರಲ್ಲಿ ನಮಗೆ ರೆಸ್ಪಾನ್ಸ್ ಮಾಡ್ಬೇಕಾಗತ್ತೆ ಅಂತ, ಓಕೆನಾ? ಏನು ರಾಜ್ಯದ ಎಲ್ಲಾ ಒಂದು ಸಣ್ಣ ಬೇಕರಿ, ಟೀ ಅಂಗಡಿ, ಈ ತರ ಸಲೂನ್ ನಡೆಸಿ ಎಲ್ಲಾ ವ್ಯಾಪಾರಿಗಳಿಗೆ ಒಂದು ಯು ಪಿ ಐ ಮುಖಾಂತರ ಹಣ ಯಾರು ಪಡಿತಿದ್ರು ಆ ಒಂದು ಯು ಪಿ ಐ ಬೇಸ್ ಮೇಲೆ ನೋಟಿಸ್ ಬಂದಿರೋದು ಕಂಡು ಬಂದಿದೆ, ಓಕೆನಾ? ಸೊ ನಾನು ಅವಾಗಲೇ ಹೇಳ್ದಂಗೆ ಯಾರು ನಲವತ್ತು ಲಕ್ಷ ವಹಿವಾಟು ದಾಟಿದೆ ಸರಕು ಪೂರೈಕೆದಾರರು ಅವರಿಗೆ ಜಿ ಎಸ್ ಟಿ ಅಪ್ಲಿಕೇಬಲ್. ಮತ್ತೆ ವಾರ್ಷಿಕ ಇಪ್ಪತ್ತು ಲಕ್ಷ ವಹಿವಾಟು ದಾಟಿದ ಸೇವಾ ಪೂರೈಕೆದಾರರಿಗೂ ಕೂಡ ಜಿ ಎಸ್ ಟಿ ನೋಂದಣಿ ಮಾಡಿಸೋದು ಕಡ್ಡಾಯ ಆಗಿದೆ, ಓಕೆನಾ? ಸೊ ಯಾವುದೋ ಒಂದು ನೋಟಿಸ್ ಬಂದ ತಕ್ಷಣ ಭಯ ಪಡ್ಬೋದು, ನಾವು ರೆಸ್ಪಾನ್ಸೇ ಮಾಡಲ್ಲ ಅನ್ನೋದು ತಪ್ಪು. ಫಸ್ಟ್ ರೆಸ್ಪಾನ್ಸ್ ಮಾಡೋದನ್ನ ಕಲಿಬೇಕಾಗತ್ತೆ, ಓಕೆನಾ? ಇದು G S T concept. So ಇದ್ರ ಮೇಲೆ ನಿಮ್ಗೆ ಇನ್ನೂ ನಿಮ್ಗೆ ಏನಾದರೂ, ಓಕೆನಾ, ಸೊ ಏನಾದರೂ ಇನ್ನೂ ಲೇಟೆಸ್ಟ್ ಅಪ್ಡೇಟ್ ಬೇಕು ನಮಗೆ, G S T complete details ಬೇಕು ಅಂದ್ರೆ ಕಮೆಂಟ್ ಮಾಡಿ, ಖಂಡಿತ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಕೊ ಮಾಡ್ತೀನಿ. ಹಾಗೆ ಜಿ ಎಸ್ ಟಿ ರಾಜಿ ತೆರಿಗೆ ಆಯ್ಕೆ ಮಾಡ್ಕೋಬಹುದು. ಅಂದ್ರೆ ಜಿ ಎಸ್ ಟಿ ನೋಟಿಸ್ಗೆ ಉತ್ತರ ನೀಡಲು ಕಾಲಾವಕಾಶ ನಾನು ಅವಾಗಲೇ ಹೇಳ್ದಂಗೆ ಟೈಮ್ ಒಂದು ಟೈಮ್ ಲಿಮಿಟ್ ಇರುತ್ತೆ. ಆ ಗಡುವಿನೊಳಗೆ ತೆರಿಗೆ ಕಟ್ಟಲೇಬೇಕು ಎಂದೇನಿಲ್ಲ. ಬದಲಿಗೆ ನೋಟಿಸ್ನಲ್ಲಿ ಉಲ್ಲೇಖಿಸಿರುವ ವಹಿವಾಟಿಗೆ ಸಂಬಂಧಿಸಿದಂತೆ ಉತ್ತರವನ್ನು ಆನ್ಲೈನ್ ಅಥವಾ ಜಿ ಎಸ್ ಟಿ ಕಚೇರಿಗೆ ಖುದ್ದು ಹಾಜರಾಗಿ ಲಿಖಿತ ರೂಪದಲ್ಲಿ ಕೂಡ ಸಲ್ಲಿಸಬಹುದು. ಹಾಗೆ ಹೀಗೆ ಮಾಡೋದ್ರಿಂದ ದಂಡದಿಂದ ತಪ್ಪಿಸ್ಕೋಬಹುದು. ಕೆಲವೊಂದ್ಸಲ ನೀವೇನಾದ್ರೂ ಇನ್ನೂ ಇದಾಗಿದ್ರೆ ನೀವು ದಂಡ ಕೂಡ ಕಟ್ಟಬೇಕಾಗತ್ತೆ, ಓಕೆನಾ? ಸೊ ಇನ್ನು ವಾರ್ಷಿಕ ವಹಿವಾಟು ಒಂದು ಪಾಯಿಂಟ್ ಐದು ಕೋಟಿಗಿಂತ, ಓಕೆನಾ, ಕಡಿಮೆ ವಹಿವಾಟು ನಡೆಸುವ ವರ್ತಕರಿಗೆ ರಾಜಿ ತೆರಿಗೆ ಯೋಜನೆಯ ಲಾಭ ಪಡೆಯಬಹುದು ಅಂತ ಕೂಡ ಹೇಳಿದ್ದಾರೆ. ಇನ್ನು ಅವರು ನಡೆಸುವ ವಾರ್ಷಿಕ ವಹಿವಾಟಿನ ಶೇಕಡ ಒಂದರಷ್ಟು ಮಾತ್ರ ಜಿ ಎಸ್ ಟಿ ಪಾವತಿಸಬಹುದು. ರಾಜಿ ತೆರಿಗೆ ಆಯ್ಕೆ ಮಾಡಿಕೊಂಡರೆ ಅಂತವರನ್ನು ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಪಡೆಯಲು ಸಾಧ್ಯವಿಲ್ಲ. ಅಂದ್ರೆ ಏನ್ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ತಗೋಬಹುದು ಅದಕ್ಕೆ ಬರಲ್ಲ ರಾಜಿ ತೆರಿಗೆ ಅಂಡರ್ ರಾಜಿ ತೆರಿಗೆ ಹೋದ್ರೆ, ಓಕೆನಾ? ಆ ಹೀಗೆ ಒಂದು ಈ ಪ್ರೋಸೆಸ್ ಕಂಟಿನ್ಯೂ ಆಗುತ್ತೆ. ಸೊ ಯಾರೆಲ್ಲ ಒಂದು ರಿಜಿಸ್ಟ್ರೇಷನ್ ಆಗಿರಲ್ಲ ಅವ್ರು ಖಂಡಿತ ನೀವು ರಿಜಿಸ್ಟ್ರೇಷನ್ ಆಗ್ಬೇಕಾಗುತ್ತೆ, ಓಕೆನಾ? ಇದು ಇಂಪಾರ್ಟೆಂಟ್ ಕೂಡ, ಓಕೆನಾ? ಒಂದು ಬಿಸ್ನೆಸ್ ಮಾಡ್ತಿದ್ವಿ ಅಂದ್ರೆ ಅದರಲ್ಲಿ ಫೈನಾನ್ಸ್ ಏನಿದೆ, ಲಾಭ ನಷ್ಟ ಬರೋ ಸೆಕೆಂಡ್ರಿ, ಬಟ್ ಏನ್ ಪ್ರೊಸೀಜರ್ ಇದೆ, ರೂಲ್ ಇದೆ, ಅದನ್ನ ನಾವು ಫಾಲೋ ಮಾಡೋದು ಒಂದು ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ? ಇದು ಇವತ್ತಿನ ಟಾಪಿಕ್ ಆಗಿದೆ. ಇದೇ ರೀತಿ ಒಂದು ಹೆಚ್ಚಿನ ವಿಷಯಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.